ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಟ್ರಿಲಾಕಿಸ್ಟ್ ಅಭಿಹರಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಬಲ್ ಮೀನಿಂಗ್ ಜಾನು ಮಾತಾಡ್ತಾ ಇರೋದು.
ಅಂಡ್ ನಾನು ನಿಮ್ಮ ಪ್ರೀತಿಯ ಅವಂತಿಕಾ. ಅಗಿ ಇವತ್ತು ಲಾಗಿಂಗ್ ರೆಡಿನಾ?
ಹಾ, ರೆಡಿ.
ನಡಿ, ಎಲ್ಲರಿಗೂ ಜಾಲಿ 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 ಜಾಲಿ. ಓಕೆ ಡನ್.
ಓಕೆ, ಎಲ್ಲಿಗೆ ಹೋಗ್ತಾ ಇದೀವಿ ಅವಂತಿಕಾ ನಾವು?
ಹೊರಗಡೆ ಸುತ್ತಾಡಕ್ಕೆ, ಸುಮ್ಮನೆ ನೋಡಕ್ಕೆ, ಎಲ್ಲರೂ ನೋಡಕ್ಕೆ.
ಯಾಕೆ? ಯಾರ್ಯಾರು? ಎಲ್ರು ನೋಡಕ?
ಫ್ರೆಂಡ್, ಇವತ್ತು ನಾವು ಲಾಗ್ ಮಾಡೋಣ. ಬನ್ನಿ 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 ಬನ್ನಿ, ಚೆನ್ನಾಗಿರತ್ತೆ.
ಏನ್ ಲಾಗ್ ಮಾಡ್ತಾ ಇದೀವಿ?
ಏನ್ ಲಾಗು?
ಅದೇ ಟಾಪಿಕ್ ಬೇಕಲ್ವಾ ಲಾಗ್ ಮಾಡಕ್ಕೆ?
ಏನಾದ್ರೂ ಒಂದು ಟಾಪಿಕ್ ಎತ್ಕೊಂಡ್ರೆ ಆಯ್ತು.
ಏನಾದ್ರೂ
ನೀನೇನಾದ್ರೂ ಒಂದ್ ಟಾಪಿಕ್ ಎತ್ಕೊಂತೀಯ?
ಎಸ್, ಎಲ್ಲರೂ ತಲೆ ತಿನ್ನೋಣ.
ಎಲ್ರು ತಲೆನಾ?
ಎಸ್, ತಲೆ.
ಹಾ,
ಇಷ್ಟೊತ್ತು ಯಾರು ಸಿಕ್ಕಿಲ್ಲ.
ಸಿಗ್ತಾರೆ ಯಾರಾದ್ರೂ ಒಬ್ರು.
ಯಾರು? ನಾಳೆ, ಇವತ್ತ, ನಾಳೆ.
ಇವತ್ತೇ ಈಗ್ಲೇ ಸಿಗ್ತಾರಲ್ಲ ಅಲ್ಲೋಡಿ.
ಎಸ್, ಅದೇ ಅಲ್ಲೋಡು, ಚೆನ್ನಾಗವ್ರೆ.
ಹಾ, ಇಬ್ರು ಕಪಲ್ಸ್ ಅವ್ರ, ಬಾ ಮಾತಾಡ್ಸೋಣ.
ಎಸ್, ಮಾತಾಡಲ್ಲ.
ಅವರು ಎಲ್ಲ ಹೋಗ್ತಾವ್ರೆ.
ಆಂಟಿ, ಹಲೋ ಅಂಕಲ್, ಜನ್ಮದ ಜೋಡಿ.
ಜನ್ಮದ ಜೋಡಿ.
ಎಸ್, ಹಲೋ ತಾತ.
ಇವತ್ತು ಲಾಗ್ ಮಾಡ್ತಾ ಇದ್ವಿ, ಲಾಗ್ ಅಲ್ಲಿ ಯಾರು ಸಿಗ್ತಾ ಇಲ್ಲ. ಸೊ ಇಲ್ಲಿ ಇದ್ದಾರೆ, ಬನ್ನಿ. Can we just talk with doll? No, thank you. Your good name? Your good name? Sorry, thank you.
Okay,
So ನೋಡಿ ಫ್ರೆಂಡ್ಸ್, ಅವಳಿಗೆ ಹೆಸರು ಕೇಳೋದೇ ಅಂತಿಲ್ಲ ಅಂದ್ರೆ ಲೈಕ್ ನಾನು ಹೆಸರು ತಗೊಂಬಿಟ್ಟು ನೀನೇನು ಉಪ್ಪಿನಕಾಯಿ ಹಾಕ್ತೀಯಾ? Not required. ಅದು ಇಂಗ್ಲಿಷ್ ಅಲ್ಲಿ ಬೇರೆ. ಓಕೆ, ಪರವಾಗಿಲ್ಲ. ಸೊ ಲಾಗ್ ಮಾಡೋ ಟೈಮ್ ಅಲ್ಲಿ ಅದೆಲ್ಲ ಬಂದೇ ಬರುತ್ತೆ. ಸೊ ಇಲ್ಲಿ ಯಾರು ಮಾತಾಡಲ್ಲ ಅನ್ಸುತ್ತೆ. ಅಮ್ಮ ಇದ್ದಾರೆ ಅಲ್ಲಿ, ಅಮ್ಮ ಇದ್ದಾರೆ. ಅಮ್ಮನ ಹತ್ರ ಆಶೀರ್ವಾದ ತಗೊಳ್ಳೋಣ ಬನ್ನಿ.
ಬನ್ನಿ.
ಕನ್ನಡ, ಹಿಂದಿ.
हिंदी।
अम्मा मैं बैंगलोर से हूँ, यहीं से हूँ।
कहाँ से रहते हो?
अम्मा मैं बनशंकरी तौर से जोस्केरली में रहती हूँ। हाँ, तो मैं लाइक फर्स्ट ट्रांसजेंडर हूँ, ये इंडिया में ही फर्स्ट हूँ, तो मैं वेंट्रिलोक्विस्ट सीखी हूँ। तो आप मेरे लिए कुछ बोलो।
बस आपकी मनोकामना पूरी हो जाए, मेरे बच्चे का भंडारा बड़ी होवे तो आपकी मनोकामना पूरी हो जाएगी।
Thank you. Thank you.
Thank you.
Yes.
Thanks ಅಮ್ಮ, thanks. ತುಂಬಾ ಖುಷಿ ಆಯ್ತು.
Thank you.
आप कहाँ से हो अम्मा?
हम लोग दिल्ली में रहते हैं।
दिल्ली। अभी यहाँ पे बैंगलोर में आके कितना दिन हो गया है?
हम लोग आके एक साल हो रही है।
एक साल। आपको दिल्ली अच्छा लगता है या बैंगलोर अच्छा लगता है?
बैंगलोर।
आप कन्नड़ा में कुछ बोलना है तो क्या बोलोगे?
मैं कन्नड़ा में बोला तो सब बढ़िया है, सब चीज बढ़िया है।
ಎಲ್ರು ಹೇಗಿದ್ದೀರಾ ಬೋಲೋ.
ಎಲ್ರು ಹೇಗಿದ್ದೀರಾ?
ಹೇಗಿದ್ದೀರಾ? ಕನ್ನಡಾಂಬೆ ಜೈ.
ಕನ್ನಡ ಅಂಬೆ ಜೈ.
Thank you ಅಮ್ಮ, thank you so much.
Thank you so much.
ನಾನು ಅವಂತಿಕಾ ಆಶೀರ್ವಾದ ಮಾಡಿಸ್ಕೊಂಡ.
Yes, ಏನೇನು? ಎಸ್, ಹಾಗೆ ಕಡಲೆಕಾಯಿ ಪ್ಲೀಸ್.
ಕಡ್ಲೆಕಾಯಿ ಬೇಡ ಬೇಡ ಬೇಡ, ಛೋಟಾ ಕಡ್ಲೆಕಾಯಿ ಬೇಡ ಇವಾಗ.
ಎಸ್, ಕಡಲೆಕಾಯಿ, ಛೋಟ ಕಡಲೆಕಾಯಿ. ಎಸ್, I like ಛೋಟ ಕಡಲೆಕಾಯಿ. ಹಲೋ ಅಕ್ಕ, ಬನ್ನಿ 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 ಬನ್ನಿ. ಮಾತಾಡಲ್ಲ ಅಂತಾರೆ.
ಅವ್ರ ಆಟೋದವ್ರು ನೋಡಿ ಖುಷಿ ಆಗ್ತಾರೆ.
ಅಲ್ಲಿ ನೋಡಿ ಆಂಟಿ ಅಂಕಲು ನಮ್ಮನ್ನ ನೋಡ್ಬಿಟ್ಟು ಖುಷಿ ಪಡ್ತಾ ಇದ್ದಾರೆ.
ಹಲೋ.
ಅಯ್ಯೋ, ಈ ಲಾಗ್ ಅಲ್ಲಿ ಏನ್ ಕಷ್ಟ ಅಂತ ಇಲ್ಲ ಅಂದ್ರೆ ಯಾರನ್ನಾರು ಲಾಗ್ ಮಾಡಲ್ಲ ಅಂತ ಬಿಟ್ಟು ಅನ್ಸುತ್ತೆ.
ಮಾತಾಡಕ್ಕೆ ಹೆದರ್ಕೊಂತಾರೆ.
Just say hi.
Hello.
Come, can you talk with doll?
No.
No, no, no.
ಈ ನೋ ಅನ್ನೋ ಪದ ಬಿಟ್ರೆ ಮತ್ತೆ ಏನು ಗೊತ್ತಿಲ್ಲ ನೀವು.
ಹಾ.
ಅಕ್ಕೆ.
ಹಾ.
ಅಲ್ಲಿ ನೋಡು.
ಎಲ್ಲಿ?
ಅಲ್ಲಿ.
Ice cream.
ಚೆನ್ನಾಗಿದೆ. Yes, I need ice cream.
Ice cream ಬೇಕಂತ ನೋಡಿ ಇವಳಿಗೆ. ಐಸ್ ಕ್ರೀಮ್ ಗಾಡಿ ನೋಡಿದ ತಕ್ಷಣ ಚೇಂಜ್ ಮಾಡ್ತಾಳೆ ಟಾಪಿಕ್. ಅವಂತಿಕಾ, ಏನೇ ಮಾಡ್ತಾ ಇದೀಯ ಇಲ್ಲಿ?
ಇದು ಮಾಡ್ತಾ ಇದ್ದೀನಿ ಕಣೆ.
ಏನೇನ್ ಮಾಡ್ತಾ ಇದೀಯಾ?
ನೋಡಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಇಲ್ಲಿ ಮುಂದೆ ಬನ್ನಿ, ಇಲ್ಲಿ ಮುಂದೆ ಬನ್ನಿ. ನೋಡಿ, ಕಾರ್, ಗಾಡಿ, ಕಾರ್, welcome, ಎಲ್ಲ ಇದೆ, ಏನ್ ಬೇಕು?
ಎಷ್ಟು ಮಾ ರೇಟ್ ಅದಕ್ಕೆ?
ಯಾವ್ದು ಬೇಕು?
ಕಾರ್ಗೆ, ಫೋನ್ಗೆ?
Sir, just 5 lakh.
5 lakh?
Yes, ಚೆನ್ನಾಗಿದೆ.
ಫೋನ್ಗೆ ಎಷ್ಟು?
ಕಾನ್ ಐಫೋನ್?
ಹಾ.
Normal phone?
Normal phone?
Normal phone 10 lakh.
10 lac ಅಲ್ಲಿ ಸ್ಯಾಮ್ಸಂಗ್ ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಬರುತ್ತಲ್ಲ.
ಅಯ್ಯೋ ಸರ್, ಒರಿಜಿನಲ್ ಸರ್, ತಗೊಳ್ಳಿ.
ನೋಡಿ, ಎಲ್ರು ನಗ್ತವ್ರೆ ನೀನ್ ಹೇಳೋ ಪ್ರೈಸ್ಗೆ.
ಅಯ್ಯೋ, ಯಾರು ನಗ್ತಾರೆ?
ಅಲ್ಲಿ ನೋಡಲ್ಲಿ, ಅವ್ರು ನಗ್ತವ್ರೆ.
ಅಂಕಲ್, ಬನ್ನಿ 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 ಬನ್ನಿ. ಅಂಕಲ್, ತಗೊಳ್ಳಿ. ಯಾವ್ದು ಬೇಕು?
ಎಷ್ಟು ಎಷ್ಟು?
ಹಾ, ಯಾವ್ದು ಬೇಕು?
ಇದು ಎಷ್ಟು?
ಎಸ್.
ಓಯ್ ಬೇಡಪ್ಪ, ಅಷ್ಟೊಂದು ರೇಟ್ ಹೇಳ್ತೀಯಾ?
ಕಾಸ್ಟ್ಲಿ.
ಹಾ, ಕಾಸ್ಟ್ಲಿ ಜಾಸ್ತಿ. ಕಮ್ಮಿ ರೇಟ್, ಕಮ್ಮಿ ರೇಟ್ ಆದ್ರೆ ಹೇಳಿ. 5 ರೂಪಾಯಿ.
ಐದು?
ಹಾ.
ಅಂಕಲ್.
ಹಾ, 5 ರೂಪಾಯಿ ಆದ್ರೆ ಕೊಡಿ, ಬೇಕಾದ್ರೆ.
ಬರಲ್ಲ.
ಅಯ್ಯೋ, ಕೊಡಿ ಕೊಡಿ, ಬರುತ್ತೆ. ಅಯ್ಯೋ ಬೇಡ. ಅಯ್ಯೋ, ಸೂಪರ್ ಆಗಿದ್ಯಾ. ಅಯ್ಯೋ, ದೃಷ್ಟಿ ಆಗ್ಬೇಕು ನಿನ್ಗೆ. ಸೂರಿ.
ಸರಿ.
ಹ್ಮ್.
ಮದುವೆ ಆಗಿದ್ದೀರಾ?
ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಲೇಟು.
ಹುಡುಗಿ
ನೋಡ್ತಾ ಇದ್ದಾರೆ.
ಯಾರು ನೋಡ್ತಾರೆ?
ನೋಡ್ತಾ ಇದಾರೆ, ಮನೇಲಿ ನೋಡ್ತಾ ಇದಾರೆ, ಆಗ್ತೀನಿ.
ಯಾವ ತರ ಹುಡುಗಿ ಬೇಕು?
ಮಾಮೂಲಿ ಹುಡುಗಿರು ಹೇಗಿದ್ದಾರೆ, ಮಾಮೂಲಿ ಹುಡುಗಿ ತರ ಎಲ್ಲ ಸಾಕು.
ಅಂತರ ಬೇಕಾ?
ಏ, ನಿನ್ ತರ ಬೇಡ ಕಣೆ ಅವ್ರಿಗೆ.
ಏ, ನಿನ್ ತರ ಇರ್ಲಿ, ಬಟ್ ಚೆನ್ನಾಗಿದೆ. ಹಾ, ಚೆನ್ನಾಗಿದ್ಯಾ, ಸೂಪರ್ ಆಗಿದ್ಯಾ.
ಸೊ ಅಂಕಲ್ಗೆ ಹುಡುಕಿ ಹುಡುಕ್ತಾ ಇದಾರೆ. ಅಂಕಲ್ ಅಂದ್ಬಿಟ್ಟೆ ನಾನು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸಾರಿ, ಇನ್ನು ಇವ್ರ್ ಮದ್ವೆ ಆಗಿಲ್ಲ, ನಾನೇ ಅಂಕಲ್ ಅಂದ್ಬಿಟ್ಟೆ. ಅಣ್ಣಂಗ್ ಹುಡುಗಿ ಹುಡುಕ್ತಾ ಇದಾರೆ. ಸೊ ಯಾರಾದ್ರೂ, ಅಣ್ಣನ ಹೆಸರು ಸುರೇಶ್, ಏನ್ ಕೆಲಸ ಮಾಡ್ತೀರಾ?
ನಾನ್ ಬಿಸ್ನೆಸ್ ಮಾಡ್ತೀನಿ, ವೆಜಿಟೇಬಲ್ ಬಿಸ್ನೆಸ್.
ಓ, ವೆಜಿಟೇಬಲ್ ಬಿಸ್ನೆಸ್ ಮಾಡ್ತಾರೆ. ಸೊ ಸಖತ್ತಾಗಿರೋಕಂತ ಹುಡುಗಿ, ಲೈಕ್ ಅವಂತಿಕಾ ತರ ಇರೋಕಂತ ಹುಡುಗಿನ ಹುಡುಕೊಡಿ. ಓಕೆ, thank you ಅಣ್ಣ.
Thank you, thank you.
Thank you.